ನೀವು ಈ ದೇವಸ್ಥಾನಕ್ಕೆ ಬಂದರೆ ಇಲ್ಲಿನ ವ್ಯಾಪಾರ ಮಾಡುವವರು ನಮಗೆ ಎಷ್ಟೊಂದು ಮೋಸ ಮಾಡುತ್ತಾರೆ ಅಂದರೆ ಬರೋಬ್ಬರಿ 300ರಿಂದ 500ರವರೆಗೆ ಬಿಲ್ ಮಾಡುತ್ತಾರೆ. ಹಾಗಾಗಿ ನೀವು ಇಂತಹ ಸ್ಥಳಗಳಿಗೆ ಬಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆದ್ದು ಅಂತ ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನೀವು ದರ್ಶನ ಪಡೆದು ಹೋಗಬೇಕಾದಾಗ ಹಿಂದಕ್ಕೆ ತಿರುಗಿ ನೋಡಬಾರದು ಎಂದು ಹಲವರು ಹೇಳುತ್ತಾರೆ. shani shingnapur ಅಥವಾ shani shingnapur ಭಾರತದ ಮಹಾರಾಷ್ಟ್ರ ರಾಜ್ಯದಲ್ಲಿರುವ ಒಂದು ಗ್ರಾಮವಾಗಿದೆ. ಅಹಮದ್ನಗರ ಜಿಲ್ಲೆಯ ನೆವಾಸಾ ತಾಲೂಕಿನಲ್ಲಿರುವ ಈ ಗ್ರಾಮವು ಶನಿ ಗ್ರಹಕ್ಕೆ ಹಿಂದೂ ದೇವರಾದ ಶನಿಯ ಜನಪ್ರಿಯ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಈ ಗ್ರಾಮವು ಶಿರಡಿಯಿಂದ ಸುಮಾರು 73 ಕಿಲೋಮೀಟರ್ ದೂರದಲ್ಲಿದೆ. ಶಿಂಗ್ಣಾಪುರ ಗ್ರಾಮದ ಯಾವುದೇ ಮನೆಗೆ ಬಾಗಿಲುಗಳಿಲ್ಲ. 2010ರಿಂದ ಇಲ್ಲಿಯವರೆಗೆ ಯಾವುದೇ ಕಳ್ಳತನದ ವರದಿಯಾಗಿಲ್ಲವಂತೆ. ಈ ಗ್ರಾಮದಲ್ಲಿ ಕಳ್ಳತನಕ್ಕೆ ಯತ್ನಿಸುವವರನ್ನು ಶನಿ ದೇವರು ಶಿಕ್ಷಿಸುತ್ತಾನೆ ಎಂದು ಇಲ್ಲಿನ ಗ್ರಾಮಸ್ಥರು ನಂಬುತ್ತಾರೆ. ಇಲ್ಲಿರುವ ದೇವತೆ ಸ್ವಯಂಭೂ, ಅಂದರೆ ಕಪ್ಪು ಭವ್ಯವಾದ ಕಲ್ಲಿನ ರೂಪದಲ್ಲಿ ಭೂಮಿಯಿಂದ ಹೊರಹೊಮ್ಮಿದೆ. ನಿಖರವಾದ ಅವಧಿ ಯಾರಿಗೂ ತಿಳಿದಿಲ್ಲವಾದರೂ ಶನೈಶ್ವರ ಪ್ರತಿಮೆಯು ಅಂದಿನ ಸ್ಥಳೀಯ ಕುಗ್ರಾಮದ ಕುರುಬರಿಂದ ಕಂಡುಬಂದಿದೆ ಎಂದು ನಂಬಲಾಗಿದೆ. ಕಲಿಯುಗದ ಆರಂಭದಿಂದಲೂ ಇದು ಅಸ್ತಿತ್ವದಲ್ಲಿದೆ ಎಂದು ನಂಬಲಾಗಿದೆ. ಈ ಗ್ರಾಮದಲ್ಲಿ ನೀರಿನ ಪೂರೈಕೆಯ ಮುಖ್ಯ ಮೂಲವೆಂದರೆ ನೀವು ಅತಿ ಹೆಚ್ಚು ಬಾವಿಗಳು ನೋಡಬಹುದು. ಕುರುಬನು ಮೊನಚಾದ ಕೋಲಿನಿಂದ ಕಲ್ಲನ್ನು ಮುಟ್ಟಿದಾಗ ಕಲ್ಲು ರಕ್ತಸ್ರಾವವಾಗತೊಡಗಿತು ಅಂತೆ. ಆಗ ಕುರುಬರು ಬೆರಗಾಗಿ ನೋಡುತ್ತಾ ನಿಂತಿದ್ದರು. ಆಗ ಇಡೀ ಹಳ್ಳಿಯ ಜನರು ಪವಾಡವನ್ನು ವೀಕ್ಷಿಸಲು ಗುಂಪು ಸೇರಿದರು. ಆ ರಾತ್ರಿ ಶನೀಶ್ವರನು ಆ ಕುರುಬನ ಕನಸಿನಲ್ಲಿ ಅತ್ಯಂತ ಶ್ರದ್ಧಾವಂತ ಮತ್ತು ಧರ್ಮನಿಷ್ಠನಂತೆ ಕಾಣಿಸಿಕೊಂಡನು ಅಂತೆ. ಆಗ ಕುರುಬನಿಗೆ ನಾನು ಶನೀಶ್ವರ ಎಂದು ಹೇಳಿದನು ಅಂತೆ. ಆ ಕುರುಬನು ಶನೀಶ್ವರ ದೇವಾಲಯವನ್ನು ನಿರ್ಮಿಸಬೇಕು ಎಂದು ಆ ಭಗವಂತನನ್ನು ಪ್ರಾರ್ಥನೆ ಮಾಡಿದನು ಅಂತೆ. ಅದಕ್ಕೆ ಭಗವಾನ್ ಶನಿ ಮಹಾತ್ಮರು ನನಗೆ ಛಾವಣಿಯ ಅಗತ್ಯವಿಲ್ಲ ಎಂದು ಹೇಳುತ್ತಾರೆ ಅಂತೆ. ಏಕೆಂದರೆ ಇಡೀ ಆಕಾಶವೂ ತನ್ನ ಛಾವಣಿಯಾಗಿದೆ ಮತ್ತು ಅವರು ತೆರೆದ ಆಕಾಶದ ಅಡಿಯಲ್ಲಿರಲು ಆದ್ಯತೆ ನೀಡಿದರು. ಕುರುಬರಿಗೆ ನಿತ್ಯ ಪೂಜೆ ಹಾಗೂ ಪ್ರತಿ ಶನಿವಾರ ತೈಲಾಭಿಷೇಕವನ್ನು ತಪ್ಪದೇ ಮಾಡುವಂತೆ ತಿಳಿಸಿದರು. ಇಡೀ ಕುಗ್ರಾಮವು ಡಕಾಯಿತರು ಅಥವಾ ಕಳ್ಳರು ಅಥವಾ ಕಳ್ಳರ ಭಯವನ್ನು ಹೊಂದಿರುವುದಿಲ್ಲ ಎಂದು ಅವರು ಭರವಸೆ ನೀಡಿದರು. ಗೊತ್ತಾಯಿತಲ್ಲ ಸ್ನೇಹಿತರೆ, ಶನೀಶ್ವರ ದೇವಾಲಯದ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.